ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಈಗ ದರ್ಶನ್ ಅವರ ಅರೆಸ್ಟ್ ಆಗಿದೆ. ಹಾಗೆಯೇ ಅರೆಸ್ಟ್ ಆದ ಮೇಲೆ ಕಸ್ಟಡಿಗೆ ಕೂಡ ಕೊಟ್ಟಾಗಿದೆ. ಈಗಾಗಲೇ ಅವರು ನಿನ್ನೆ ಜೈಲಿಗೆ ಹೋಗಿದ್ದಾರೆ. ಈಗಾಗಲೇ ನೋಡ್ ನಾವು ನೋಡಿದ್ದೇವೆ Renukaswamy ಕೊಲೆಯ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಡೆದಂತಹ ಬಹಳಷ್ಟು ಬೆಳವಣಿಗೆಗಳನ್ನ. ಆದರೆ ಈಗಾಗಲೇ ಈ ಒಂದು ಏನಂದರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವ ರೀತಿ ಇದೆ ಅಂದರೆ, ದರ್ಶನ್ ಅಂದರೆ ಕಾಂಟ್ರವರ್ಸಿ, ಕಾಂಟ್ರವರ್ಸಿ ಅಂದರೆ ದರ್ಶನ್ ಅನ್ನೋ ರೀತಿ ಆಗಿತ್ತು. ಆದರೆ ಇಲ್ಲಿ ಕಾಂಟ್ರವರ್ಸಿ ಹಾಗೂ ದರ್ಶನ್ಗೆ ಬಹಳಷ್ಟು ಸಂಬಂಧಗಳಿದೆಯಾ ಅನ್ನೋದು ಬಹಳಷ್ಟು ಕಡೆ ಯೋಚನೆಗಳು ಬರ್ತಾ ಇದೆ. ಯಾಕೆಂದರೆ ಇಷ್ಟು ದಿವಸ ಏನು ಇವರು ಸೆಲೆಬ್ರಿಟಿಗಳು ಅಂತ ಹೇಳ್ತಿದ್ರು ಅಭಿಮಾನಿಗಳನ್ನು, ಆ ಸೆಲೆಬ್ರಿಟಿಗಳು ಅಂದರೆ ಅಭಿಮಾನಿಯನ್ನೇ ಈ ದಿನ ಅವರು ಕೊಲೆ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ಅರೆಸ್ಟ್ ಮಾಡಿದ್ದಾರೆ. ಹಾಗಾದರೆ ಈ ಒಂದು ಕೊಲೆಯ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಯಾಕಾಯಿತು ಅಂತ ನಾವು ನೋಡೋದಾದರೆ, pavithragowda ಇದರ ಹಿಂದೆ ಇದ್ದಾರೆ, ಪವಿತ್ರ ಗೌಡಗಾಗಿ ಈ ಕೊಲೆಯನ್ನು ಮಾಡಲಾಯ್ತಾ, ಇದೆಲ್ಲವೂ ಕೂಡ ಇಲ್ಲಿ ಎಲ್ಲರನ್ನ ಕಾಡ್ತಾ ಇದೆ. ಯಾಕೆಂದರೆ pavithragowda ಕೊಲೆಯನ್ನು ಮಾಡುವ ಮಟ್ಟಕ್ಕೆ ದರ್ಶನ್ ಅವರು ಹೋದ್ರ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಕೆಲವು ಅಭಿಮಾನಿಗಳನ್ನ ನೋಡ್ತಾ ಇದ್ದೆ, ಅವರು ಅಭಿಮಾನಿಗಳು ಅನ್ಬೇಕೋ ಅಂಧಾಭಿಮಾನಿಗಳು ಅನ್ಬೇಕೋ ಗೊತ್ತಿಲ್ಲ. ಯಾಕೆಂದರೆ ಅವರು ಇವಾಗಲೂ ಕೂಡ ಕ್ಲೇಮನ್ನು ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಕೆಲವೊಂದು ಕಡೆ ಹೇಳ್ತಾ ಇದ್ದಾರೆ, ಕೆಲವೊಂದು ಮೀಡಿಯಾದಲ್ಲಿ ನೀವು ಹೋಗಿ ನೋಡಿದ್ರಾ, ಅವರು ರಾಡಲ್ಲಿ ಹೊಡೆದ್ರು, ಮರ್ಮಾಂಗದ ಮೇಲೆ ಕಾಲನ್ನು ಇಟ್ಟರು ಅನ್ನೋದನ್ನು, ಅವರು ಆ ಜಾಗದಲ್ಲೇ ಇರಲಿಲ್ಲ ಅಂತ ಕೆಲವರ ಕ್ಲೇಮ್. ಹಾಗಾದ್ರೆ ನನಗೆ ಒಂದು ಗೊತ್ತಿಲ್ಲ, ಅಲ್ಲಿಂದ ಒಂದು ಅವರ ಜೀಪ್ ಏನಿದೆ, ಜೀಪ್ ರ್ಯಾಂಗ್ಲರ್ ಜೀಪ್ ಏನಿದೆ ರೆಡ್ ಕಲರ್, ಅದು ಹೋಗುತ್ತೆ ಅಲ್ಲಿಂದ, ಅಂದರೆ ಆ ಶೆಡ್ಗೆ ಹೋಗುತ್ತೆ, ಪಟ್ಟಣಗೆರೆ ಶೆಡ್ಗೆ, ಅಲ್ಲಿಂದ ವಾಪಸ್ ಬರುತ್ತೆ. ಯಾಕೆಂದರೆ ಅಲ್ಲಿ ಕ್ಯಾಮ್ರಾ ಇದೆ, ಅಲ್ಲಿನ ಸೆಕ್ಯೂರಿಟಿ ಕೂಡ ಅದನ್ನು ಹೇಳ್ತಾರೆ, ಅಲ್ಲಿ ನೋಡಿರ್ತಕ್ಕಂಥವ್ರು ಕೂಡ ಕೆಲವರು ಹೇಳ್ತಾರೆ. ಓಕೆ, ಅದನ್ನು ಬಿಟ್ಬಿಡೋಣ. ಹಾಗಾದರೆ ಅದನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಯಾಕೆ ಅಂತಂದರೆ ಅದನ್ನು ಹೇಳೋದಕ್ಕೆ ಡೀಟೇಲ್ಸ್ ಆಗಿ ಸ್ವಲ್ಪ ಸಮಯ ಬೇಕು. ಅಂದರೆ ನಾನು ಹೇಳ್ತಿರೋದು ದರ್ಶನ್ ಅವರೇ ಮಾಡಿದ್ದಾರೆ ಅಲ್ಲ, ಅವರ ಜೀಪ್ ಹೋಗಿದೆ. ಯಾಕೆಂದರೆ ದರ್ಶನ್ ಅವರೇ ಒಂದು ಇಂಟರ್ವ್ಯೂನಲ್ಲಿ ಹೇಳಿರ್ತಾರೆ, ನನ್ನ ಕಾರನ್ನು ನಾನು ಯಾರಿಗೂ ಕೊಡೋದಿಲ್ಲ, ನನ್ನ ಕಾರುಗಳನ್ನ ನಾನೇ ಓಡಿಸ್ತೇನೆ ಹೊರತು ನಾನು ಬೇರೆಯವ್ರನ್ನ ಕೂರಿಸ್ಕೊಂಡ್ರು ನಾನೇ ಡ್ರೈವ್ ಮಾಡಬೇಕು, ನನಗೆ ಡ್ರೈವಿಂಗ್ ಅನ್ನೋದು ಕ್ರೇಜ್, ಅದರಲ್ಲೂ ನನ್ನ ಕಾರುಗಳನ್ನ ನಾನು ಬೇರೆ ಯಾರಿಗೂ ಕೊಡಲ್ಲ ಅಂತ. ಹಾಗಾಗಿ ಅದು ಅನುಮಾನಗಳನ್ನ ಹುಟ್ಟಾಕ್ತಿದೆ. ಇನ್ನು pavithragowda ಕೂಡ ಒಂದು ಕಡೆ ಹೇಳಿದ್ದಾರೆ, ದರ್ಶನ್ ಅವರು ಅವರು ಅಂದರೆ Renukaswamy ಸತ್ತ ನಂತರ ಪೊಲೀಸ್ ಅವರ ಮುಂದೆ ಹೇಳಿರ್ತಕ್ಕಂಥ ಹೇಳಿಕೆ ಇದು, ಸತ್ತ ನಂತರ ನನಗೂ ಕೂಡ ಎರಡು ಏಟನ್ನು ಹೊಡೆದ್ರು, ನಿನ್ನಿಂದನೇ ಎಲ್ಲವೂ ಆಗಿರೋದು ಅಂತ ಹೇಳಿಬಿಟ್ಟು ಅಂತ ಗೊತ್ತಿಲ್ಲ. ಹಾಗಾಗಿ ಈ ಈಗ ಇದೆಲ್ಲದಕ್ಕೂ ಕಾರಣ ಆಗಿರ್ತಕ್ಕಂಥದ್ದು pavithragowda. pavithragowda ಎಲ್ಲಿ ಇವರಿಗೆ ಸಿಕ್ಕಿದ್ರು ಏನು ಅನ್ನೋದನ್ನ ಮೊದಲಿಗೆ ನೋಡ್ಬಿಡೋಣ. pavithragowda ಯಾರು ಅನ್ನೋದನ್ನ ನೋಡೋದಕ್ಕೂ ಮೊದಲು ಇಬ್ಬರೂ ಕೂಡ ಈ ಒಂದು ಏನು ಸಿನಿಮಾ ರಂಗದಲ್ಲಿ ಇದ್ದಿದ್ರಿಂದ ಇವರು ಪರಿಚಯ ಆಗೋದಕ್ಕೆ ಬಹಳಷ್ಟು ಸಮಯ ಬೇಕಾಗಲಿಲ್ಲ. ಇವರು pavithragowda ಏನಿದ್ದಾರೆ ಮೊದಲಿಗೆ ಎರಡು ಸಾವಿರದ ಹದಿಮೂರರಲ್ಲಿ ಛತ್ರಿಗಳು ಸರ್ ಛತ್ರಿಗಳು ಸಿನಿಮಾದಲ್ಲಿ ಒಂದು ಅಭಿನಯವನ್ನು ಮಾಡೋದಕ್ಕೆ, ಅಂದರೆ ಅಲ್ಲಿ ಒಂದು ಅಭಿನಯವನ್ನು ಮಾಡ್ತಾರೆ. ಅದಾದ ನಂತರ ಅಗಮ್ಯ ಅಂತಕ್ಕಂಥ ಒಂದು ಸಿನಿಮಾದಲ್ಲಿ ಮಾಡ್ತಾರೆ. ಈ ಎರಡು ಸಿನಿಮಾಗಳು ಸುಮಾರಿಗೆ ಓಡುತ್ತೆ. ಅಂದರೆ ಹೇಳುವಂಥ ದೊಡ್ಡ ಮಟ್ಟದ ಯಶಸ್ಸನ್ನು ಕೊಡಲಿಲ್ಲ ಅಂದರೂ ಕೂಡ ಈಕೆನೂ ಕೂಡ ಒಬ್ಬಳು ನಟಿ ಅಂತ ಹೇಳ್ಕೊಳ್ಳೋದಕ್ಕೆ ಒಂದು ಓಡುತ್ತೆ. ಇದ್ದ ಆ ಇದ್ದದ್ರಲ್ಲಿ ಪರವಾಗಿಲ್ಲ, ಒಂದು ಅವರೇಜಲ್ಲಿ ಅನ್ನೋ ಥರ. ಅದಾದ ನಂತರ ದರ್ಶನ್ ಅವರಿಗೆ ಇವರು ಪರಿಚಯ ಆಗಿರ್ತಾರೆ. ಅದಾದ ನಂತರ ಕೂಡ ಇವರು ಜಿಗ್ಗುದಾದ ಸಿನಿಮಾದಲ್ಲಿ ಒಂದು ಆಡಿಷನ್ಗೆ ಬರ್ತಾರೆ. ಅಲ್ಲಿ ಬಹಳಷ್ಟು ಹತ್ತಿರದ ಪರಿಚಯ ಆಗುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಅದಾದ ನಂತರ ಇವರು ಕ್ಲೇಮ್ ಮಾಡಿಕೊಳ್ಳುವ ಹಾಗೆ ನಾನು ಎರಡನೇ ಮದುವೆಯನ್ನು, ಎರಡನೇ ಹೆಂಡತಿ ದರ್ಶನ್ ಅವ್ರನ್ನ ಮದುವೆಯಾಗಿದ್ದೇನೆ ಅಂತ ಇವರೇ ಹೇಳ್ಕೊಳ್ತಾರೆ, ಪವಿತ್ರ ಗೌಡನೇ ಹೇಳ್ಕೊಳ್ತಾರೆ. ಇದರ ಬಗ್ಗೆ ಯಾವುದೇ ಒಂದು ಲೀಗಲ್ ಆಗಿ ಯಾರಿಗೂ ಕೂಡ ಹೊರಗೆ ಗೊತ್ತಿಲ್ಲ. ಯಾವ ದರ್ಶನ್ ಅವರು ಈ ವಿಷಯವಾಗಿ ಎಲ್ಲಿಯೂ ಕೂಡ ಹೇಳ್ಕೊಂಡಿಲ್ಲ. ಆದರೆ ಇವರು ಹೇಳಿಕೊಂಡಿದ್ದಾರೆ. ಸುಮಾರು ಎರಡು ಸಾವಿರದ ಹದಿನೇಳರಲ್ಲಿ ನಿಮಗೆ ಎಲ್ರಿಗೂ ಗೊತ್ತಿರಬಹುದು, ಇವರು ಕಾಂಟ್ರವರ್ಸಿನ ಕ್ರಿಯೇಟ್ ಮಾಡ್ತಾರೆ. ಯಾವ ರೀತಿ ಅಂದರೆ, ಇವರ ಒಂದು ಸೋಷಿಯಲ್ ಮೀಡಿಯಾದ ಒಂದು ಕೆಲವೊಂದು ಕಡೆ ಎಲ್ಲ ಕಡೆ ದರ್ಶನ್ ಅವರ ಜೊತೆ ಇವರು ಇರ್ತಕ್ಕಂಥ ಫೋಟೋವನ್ನು, ಹಾಗೆ ದರ್ಶನ್ ಅವರ ಫಾರ್ಮ್ ಹೌಸ್ನಲ್ಲಿ ಇವರು ಇರ್ತಕ್ಕಂಥ ಫೋಟೋವನ್ನೆಲ್ಲ ಶೇರ್ ಮಾಡ್ಕೊಳ್ಳೋದು, ಹಾಗೆಯೇ ಇವರ ಸ್ಟೇಟಸ್ನಲ್ಲಿ ಹಾಕೊಳ್ಳೋದು, ಈ ರೀತಿಯಾಗಿ ಅಲ್ಲಿ ಕಾಂಟ್ರವರ್ಸಿ ಶುರುವಾಗುತ್ತೆ. ಹಾಗಾದರೆ ಈ pavithragowda ಯಾರು, ಎಲ್ಲಿಂದ ಬಂದರು, ದರ್ಶನ್ನ ಹೇಗೆ ಮದುವೆ ಆದರು ಅಂತ ಎಲ್ಲ ಬಹಳಷ್ಟು ಜನರಿಗೆ ಕ್ಯೂರಿಯಾಸಿಟಿ ಇರಬಹುದು. ಒಂದು ಮಾತಿದೆ, ಕಟ್ಕೊಂಡವಳು ಕಡೆವರೆಗೂ ಇಟ್ಕೊಂಡವಳು ಇರೋವರೆಗೂ ಅಂತ. ಅಂದರೆ ನಾನು ಹೇಳ್ತಿರ್ತಕ್ಕಂಥದ್ದು ಯಾಕೆಂದರೆ pavithragowda ಅವರದ್ದು ಎರಡನೆಯ ಮೊದಲನೇ ಮದುವೆ ಏನಿತ್ತು ಅದು ಕೂಡ ಪ್ರೀತಿಸಿ ಮದುವೆ ಆಗಿತ್ತು, ಅಂದರೆ ಲವ್ ಮ್ಯಾರೇಜ್. ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಪವಿತ್ರ ಗೌಡದ್ದು ಲವ್ ಮ್ಯಾರೇಜ್. ಹಾಗಾದರೆ pavithragowda ಯಾರು, ಹಾಗಾದರೆ pavithragowda ಎಲ್ಲಿದ್ದರು, ಇವರ ಮೊದಲನೇ ಗಂಡ ಯಾರು, ಈತ ಏನು ಮಾಡ್ತಿದ್ದ, ಇದರ ಬಗ್ಗೆ ಒಂದು ಸ್ವಲ್ಪ ಕೂಲಂಕುಷವಾಗಿ ಅವರ ಅಭಿಮಾನಿಗಳು, ಅಂದರೆ ಅಂಧಾಭಿಮಾನಿಗಳಿದ್ದಾರಲ್ಲ, ನಾನು ಕೂಡ ಅಭಿಮಾನಿನೇ ಅವರ ಒಂದು ಆ್ಯಕ್ಟಿಂಗ್ಗೆ, ಆದರೆ ಮಾಡಿದ ಎಲ್ಲ ಕೆಲಸಕ್ಕೂ ನಾನು ಅಭಿಮಾನಿ ಅಂತ ಹೇಳಿಬಿಟ್ಟು ಎಲ್ಲವನ್ನು ವಹಿಸಿಕೊಂಡು ಮಾತನಾಡುವಷ್ಟು ದೊಡ್ಡ ಗುಣ ನನಗಿಲ್ಲ. ಇದನ್ನು ಕ್ಲಿಯರ್ ಮಾಡ್ತಾ ಹೋಗ್ತೀನಿ. ಯಾಕೆಂದರೆ ಅವರ ಕಾಟೇರ ಚಿತ್ರವನ್ನು ನಾಲ್ಕು ಬಾರಿ ನೋಡಿದವನು ನಾನು, ಹಾಗಾಗಿ ಹೇಳ್ತಾ ಇದ್ದೇನೆ. ಯಾಕೆಂದರೆ ಅವರ ಆ್ಯಕ್ಟಿಂಗ್, ಅಭಿನಯ, ಹಾಗೆ ಅವರು ಬೆಳೆದು ಬಂದಂಥ ಕಷ್ಟದ ರೀತಿಯಿಂದ ಇದೆಲ್ಲದಕ್ಕೂ ನಾನು ಅಭಿಮಾನಿ. ಆದರೆ ಈ ತರಹದ ಕೃತ್ಯಗಳನ್ನು ಮಾಡಿದ್ದಾರೆ ಅಂತ ಅರೆಸ್ಟ್ ಆದಾಗ ಇನ್ನೊಂದು ಆ ವಿಷಯಗಳಿಗೆ ನಾನು ಯಾವುದೇ ಕಾರಣಕ್ಕೂ ಸಪೋರ್ಟನ್ನು ಮಾಡಲ್ಲ. ಯಾಕೆ pavithragowda ವಿಷಯವನ್ನು ಇಲ್ಲಿ ತಗೊಂಡು ಬರ್ತಾ ಇದ್ದೇನೆ ಅಂದರೆ, ಗೆಳೆಯರೆ, ಮಾಡಿರೋದು ಇವತ್ತು ಮಾಡಿದ್ದಾರೆ ಅಂತ ಹೇಳಲಾಗ್ತಿರೋದು ಕೊಲೆಯನ್ನು ಪವಿತ್ರ ಗೌಡಗಾಗಿಯೇ. ಹಾಗಾಗಿ pavithragowda ಅವರ ವಿಷಯವನ್ನು ಮೊದಲಿಗೆ ನೋಡ್ಕೊಂಡು ಬರೋಣ, ಈ pavithragowda ಯಾರು ಅಂತ ಹೇಳ್ಬಿಟ್ಟು. pavithragowda ಸರಿಸುಮಾರು ಹತ್ತೊಂಬತ್ತು ವರ್ಷಗಳ ಹಿಂದೆ, ಅಂದರೆ ನೀವು ಯೋಚನೆ ಮಾಡಿ, ಎರಡು ಸಾವಿರದ ನಾಲ್ಕು ಐದರಲ್ಲಿ ಚಾಮರಾಜಪೇಟೆಯ ಒಂದು, ಬೆಂಗಳೂರಿನ ಚಾಮರಾಜಪೇಟೆ ಏನಿದೆ ಅಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ಇರ್ತಾರೆ, ಬಾಡಿಗೆ ಮನೆಯಲ್ಲಿ ವಾಸ ಇರ್ತಾರೆ.
ಅಲ್ಲಿ ಒಂದು ದಿನಸಿ ಅಂಗಡಿ ಇರುತ್ತೆ ಅವರ ಮನೆಯ ಹತ್ತಿರ. ಆ ಪ್ರಾವಿಷನ್ ಸ್ಟೋರ್ಗೆ, ದಿನಸಿ ಅಂಗಡಿಗೆ ಇವರು ದಿನಸಿಯನ್ನು ತಗೊಂಡು ಬರೋದಕ್ಕೆ ಹೋಗ್ತಾ ಇರ್ತಾರೆ. ಅಂದರೆ ಗೊತ್ತಿದೆ, ಬಾಡಿಗೆ ಮನೆಯಲ್ಲಿದ್ದವರು ಆ ಸಮಯದಲ್ಲಿ ಎರಡು ಸಾವಿರದ ನಾಲ್ಕು ಐದು ಆ ಸಮಯದಲ್ಲಿ ಆ ದಿನ ಆ ದಿನ ಹೋಗಿ, ಅಂದರೆ ಅವತ್ತಿನ ಒಂದು ರೇಷನನ್ನು ಅವಾಗವಾಗ ತೊಗೊಂಡು ಬಂದು ಅಡುಗೆ ಮಾಡ್ತಿದ್ದಂಥ ಸಮಯ ಅದೆಲ್ಲ. ಇವಾಗಿನ ಹಾಗೆ ತಿಂಗ್ಳಿಗೆ ಒಂದು ಸಲ ತೊಗೊಂಡು ಬರ್ತೀನಿ ಅಂತಿದ್ದವರೆಲ್ಲ ಆವಾಗ ಕಡಿಮೆ ಇದ್ದರು. ಅದೇ ರೀತಿ ಇವರು ಕೂಡ ಹೋಗ್ತಿದ್ರು. ಆ ದಿನ ದಿನಸಿ ಅಂಗಡಿಯಲ್ಲಿ ಆ ಅಂಗಡಿಯ ಓನರ್ ಮಗ ಏನಿತ್ತ ಆತ ಅಜಯ್ ಸಿಂಗ್ ಅಂತ. ಆ ಅಜಯ್ ಸಿಂಗನನ್ನು ನೋಡ್ತಾರೆ, ಆ ಅಜಯ್ ಸಿಂಗನನ್ನು ಪ್ರೀತಿಸ್ತಾರೆ ಆ ಸಮಯದಲ್ಲಿ. ಮುಂದಿನ ವಿಡಿಯೋದಲ್ಲಿ ಅವರ ಫೋಟೋಗಳನ್ನು ಕೂಡ ಕೊಡ್ತೇನೆ ನಿಮಗೆ. ಈ ಒಂದು ವಿಡಿಯೋದಲ್ಲಿ ಅವರ ಫೋಟೋಗಳನ್ನ ಕೂಡ ನಾನು ತೊಗೊಂಡು ಬರೋದಕ್ಕಾಗಿಲ್ಲ, ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅನ್ನೋದಕ್ಕೋಸ್ಕರ ತೊಗೊಂಡು ಬಂದಿಲ್ಲ. ಆ ಅಜಯ್ ಸಿಂಗನನ್ನು ಪ್ರೀತಿಸ್ತಾರೆ, ಪ್ರೀತಿಸಿ ಮದುವೆ ಆಗ್ತಾರೆ. ಇವರ ಹದಿನೆಂಟನೇ ವಯಸ್ಸಿಗೆ ಮದುವೆ ಆಗ್ತಾರೆ. ಅದಾದ ನಂತರ ಇವರ ಮನೆಯ ಪಕ್ಕದಲ್ಲಿದ್ದಂತಹ ಯಾರೋ ಒಬ್ಬರು ಸೆಲೆಬ್ರಿಟಿ, ಅಂದರೆ ಯಾವುದೋ ಒಂದು ರಿಯಾಲಿಟಿ ಶೋನಲ್ಲಿ ಏನು ಇವರು ಅಭಿ ಅಂದರೆ ರಿಲೈ ರಿಯಾಲಿಟಿ ಶೋಗೆ ಹೋಗಿ ಬಂದಿರ್ತಾರೆ. ಅವರು ಒಬ್ಬರು ಇವರ ಮನೆಯ ಅಕ್ಕಪಕ್ಕದಲ್ಲಿರ್ತಾರೆ. ಅವರ ಪರಿಚಯ ಆಗುತ್ತೆ. ಅವರ ಪರಿಚಯ ಆದಮೇಲೆ ಅಜಯ್ ಸಿಂಗ್ನನ್ನು ಮದುವೆ ಆಗಿದ್ದರಿಂದ ಇವರಿಗೆ ದುಡ್ಡಿನ ವಿಷಯದಲ್ಲಿ ಅಷ್ಟೊಂದು ತೊಂದರೆ ಆಗಿರಲ್ಲ. ಆಮೇಲೆ ನೈಟ್ ಪಾರ್ಟೀಸ್ ಅದು ಇದು ಅಂತ ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವರ ಜೊತೆ ಇದ್ದವರು ಆಗಲೇ ಸೆಲೆಬ್ರಿಟಿ ಆಗಿದ್ದರಿಂದ ಇವರು ಎಲ್ಲ ಕಡೆಯೂ ಹೋಗೋದಕ್ಕೆ ಶುರು ಮಾಡ್ತಾರೆ. ಈ ಪಾರ್ಟಿಗಳಿಗೆ, ನೈಟ್ ಪಾರ್ಟಿ ಎಲ್ಲದಕ್ಕೂ ಅಲ್ಲಿ ಎಲ್ಲ ಸೆಲೆಬ್ರಿಟಿಗಳ ಪರಿಚಯ ಆಗುತ್ತೆ. ಇದೇ ರೀತಿಯಾಗಿ ದರ್ಶನ್ ಕೂಡ ಪರಿಚಯ ಆದರು ಅಂತ ಕೂಡ ಹೇಳಲಾಗುತ್ತೆ. ಈ ದರ್ಶನ್ ಅವರ ಪರಿಚಯ ಆಗುತ್ತೆ. ಹಾಗೆ ಸೆಲೆಬ್ರಿಟಿಗಳೆಲ್ಲ ಪರಿಚಯ ಆದಮೇಲೆ ಮದುವೆಯಾಗಿ ಆಗಲೇ ಒಂದು ಮಗು ಇರುತ್ತೆ ಈ ಪವಿತ್ರ ಗೌಡಗೆ. ಆ ಮದುವೆಯಾಗಿ ಒಂದು ಮಗು ಇದ್ದಂತಹ ಸಂದರ್ಭದಲ್ಲಿ ಇವರಿಗೆ ಆಗ ಬರುವಂಥದ್ದೇ ನಟನೆ ಮಾಡಬೇಕು ಅನ್ನೋ ಹುಚ್ಚು. ಆಗ ಛತ್ರಿಗಳು ಸರ್ ಚಿತ್ರಿಗಳು ಛತ್ರಿಗಳು ಅಂತಕ್ಕಂಥ ಒಂದು ಸಿನಿಮಾದಲ್ಲಿ ಅಭಿನಯವನ್ನು ಮಾಡೋದಕ್ಕೆ ಒಪ್ಕೊಳ್ತಾರೆ, ಮಾಡ್ತಾರೆ. ಅದಾದ ನಂತರ ಅಗಮ್ಯ, ಅದಾದ ನಂತರ ತಮಿಳಿನ ಒಂದು five four three two one ಅಂತಕ್ಕಂಥ ಸಿನಿಮಾ, ಅದಾದ ನಂತರ ಇನ್ನೊಂದೆರಡು ಸಿನಿಮಾಗಳನ್ನ ಮಾಡ್ತಾರೆ. ಅದು ಹೆಸರು ಹೇಳೋದಕ್ಕೆ ಹೆಸರಿಲ್ದಾಗೆ ಹೋಗುತ್ತೆ. ಆದರೆ ಅದಾದ ನಂತರ ದರ್ಶನ್ಗೆ ಪರಿಚಯವಾಗಿದ್ದಂತಹ ಇವರು ಗೊತ್ತಿಲ್ಲ, ಕೆಲವರು ಹೇಳುವ ಹಾಗೆ ದರ್ಶನ್ ಅವರ ಜೊತೆಗೆ ಅಷ್ಟೊತ್ತಿಗಾಗಲೇ ಸಂಬಂಧ ಇತ್ತು ಅಂತ ಜಗ್ಗುದಾದ ಸಿನಿಮಾಗೆ ಕೂಡ ಆಡಿಷನ್ಗೆ ಬರ್ತಾರೆ. ಅಲ್ಲಿ ಬಂದು ಜಗ್ಗುದಾದ ಸಿನಿಮಾಗೆ ಆಡಿಷನ್ಗೆ ಆಡಿಷನ್ಗೆ ಬಂದ ನಂತರ ಅವರ ಮನೆಯವರಿಗೂ ಕೂಡ ಕ್ಲೋಸ್ ಆಗ್ತಾರೆ. ಅಂದರೆ ವಿಜಯಲಕ್ಷ್ಮಿ ಇರ್ಬೋದು, ಅವರ ಮನೆಯಲ್ಲಿ ಇರ್ತಕ್ಕಂಥ ದಿನಕ ಅಂದರೆ ದಿನಕರ್ಗೆ ಆಗಿರಬಹುದು, ಹಾಗೆಯೇ ಅವರ ತಾಯಿಗೂ ಕೂಡ ಪರಿಚಯ ಆಗ್ತಾರೆ ಅಂತ ಹೇಳಿಬಿಟ್ಟು ಹೇಳಲಾಗುತ್ತೆ. ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಪರಿಚಯ ಆದರು ಅಂತ, ಆದರೆ ಪರಿಚಯ ಆಗಿರ್ತಾರೆ. ಅಲ್ಲಿ ಎಲ್ಲವೂ ಸುಸೂತ್ರವಾಗಿದೆ ಅಂತ ಅಂದ್ಕೊಂಡಾಗ ಎರಡನೇ ಮದುವೆ ಆಗಿದೆ ಅಂತ ಮದುವೆ ಆಗಿರ್ತಕ್ಕಂಥ ಫೋಟೋವನ್ನು ಕೂಡ pavithragowda ಶೇರ್ ಮಾಡ್ಕೊಳ್ತಾರೆ, ನನಗೂ ದರ್ಶನ್ಗೂ ಮದುವೆ ಆಗಿದೆ ಅಂತ. ಅದು ಆಗಿದೆಯಾ ಇಲ್ವಾ, ದರ್ಶನ್ ಅವರು ಎಲ್ಲಿಯೂ ಕೂಡ ಅವರು ಮಾತಾಡಿದ್ದಕ್ಕೆ ನನಗಾಗಿಲ್ಲ ಅಂತಲೂ ಹೇಳಿಲ್ಲ. ಯಾವುದೇ ಒಂದು ಕಾಂಟ್ರವರ್ಸಿ ಆದಾಗ ಅವರಿಂದ ಅವರ ಜೀವನದಲ್ಲಿ ಬಂದ ಮೇಲೆ ಬಹಳಷ್ಟು ಕಾಂಟ್ರವರ್ಸಿ ಅನ್ಸುತ್ತೆ ದರ್ಶನ್ ಅವರು.
ಯಾಕೆಂದರೆ ಈ pavithragowda ಚಿತ್ರದಲ್ಲಿ ಅಂದರೆ ನಟಿಯಾಗಿ ಎಷ್ಟು ಗುರುತಿಸ್ಕೊಂಡ್ರೋ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಗುರುತಿಸ್ಕೊಂಡಿದ್ದು ದರ್ಶನ್ ಅವರ ವಿಷಯದಲ್ಲಿ ಕಾಂಟ್ರವರ್ಸಿಗೆ ಬಂದ ನಂತರ. ಕೆಲವು ಅಭಿಮಾನಿಗಳು ವಿಜಯಲಕ್ಷ್ಮಿ ಅವರಿಗೆ ಮೋಸ ಮಾಡ್ತಿದ್ದಾರೆ ದರ್ಶನ್ ಅಂತ ಅಂದರೆ, ಕೆಲವು ಅಭಿಮಾನಿಗಳು pavithragowda ಬೇಕು ಅಂತಲೇ ದರ್ಶನ್ ಅವರ ಮೇಲೆ ಏನಂದರೆ ಸುಳ್ಳು ಆರೋಪವನ್ನು ಹೊರಿಸ್ತಿದ್ದಾರೆ ಅಂತ. ಯಾಕೆಂದರೆ ನಾನು ನಿನ್ನೆ ಒಂದು ವಿಡಿಯೋದಲ್ಲೂ ಕೂಡ ಹೇಳಿದ್ದೆ ಗೆಳೆಯರೆ, ಕಳೆದ ಮೂರು ನಾಲ್ಕು ತಿಂಗಳ ತಿಂಗಳ ಹಿಂದೆ ವಿಜಯಲಕ್ಷ್ಮಿ ಹಾಗೂ pavithragowda ನಡುವೆ ಒಂದು ಏನು ಈ ಟ್ವೀಟ್ ವಾರೋ ಇನ್ನೊಂದು ನಡೀತಿದ್ದಂಥ ಸಂದರ್ಭದಲ್ಲಿ pavithragowda ಹೇಳ್ತಾರೆ, ದರ್ಶನ್ ಅವರ ಪುತ್ರ ಏನಿದ್ದಾರೆ, ಮಗ ಇದ್ದ ಇದ್ದಾನಲ್ಲ, ಆತ ದರ್ಶನ್ ಅವರಿಗೆ ಹುಟ್ಟಿಲ್ಲ, ಅವನು ದರ್ಶನ್ಗೆ ಹುಟ್ಟಿದವನಲ್ಲ ಅಂತ. ಆಗಲೂ ಕೂಡ ದರ್ಶನ್ ಅವರು ಏನನ್ನೂ ಮಾತಾಡಲಿಲ್ಲ, ಯಾಕೆ ಅಂತ ಅದು ಗೊತ್ತಿಲ್ಲ. ಆದರೆ pavithragowda ಹೇಳ್ಕೊಂಡಿರೋದು ಎಲ್ರಿಗೂ ಗೊತ್ತಿದೆ ಏನಂತ ಹೇಳಿಬಿಟ್ಟು. ಹಾಗಾಗಿ ಕೊನೆಗೆ ಈಗ ಬರ್ತಿರ್ತಕ್ಕಂಥ ಪ್ರಶ್ನೆ, ಪವಿತ್ರ ಗೌಡಗಾಗಿ ದರ್ಶನ್ ಕೊಲೆ ಮಾಡಿದ್ರ? ಹಾಗಾದ್ರೆ pavithragowda ಅವರು ಯಾತಕ್ಕಾಗಿ ಇವರಿಗೆ ಹೇಳಿದ್ರು? pavithragowda ಅವರು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ಬೋದಿತ್ತು. pavithragowda ದರ್ಶನ್ಗೆ ಹೇಳಿದ್ರು ಕೂಡ, Renukaswamy ಈ ರೀತಿಯಾಗಿ ನನಗೆ ಮೆಸೇಜ್ ಮಾಡ್ತಿದ್ದಾನೆ, ಇವನು ಯಾರೋ ಅಂತ ಅನ್ನೋದಾದ್ರೆ ಅವರು ಕೂಡ ಒಂದು ಪೊಲೀಸರಿಗೆ ತಿಳಿಸ್ಬೋದಿತ್ತು. ಇವರೇ ಯಾಕೆ ಕಾನೂನನ್ನ ಕೈಗೆ ತೆಗೆದುಕೊಂಡ್ರು? ಇವರ ಜೊತೆ ಇದ್ದವರೆಲ್ಲ ಸೇರಿ ಇವರು ಹಾಗೆ ದರ್ಶನ್ ಅವರ ಗ್ಯಾಂಗ್ ಮಾಡಿದೆ ಅಂತ ಏನು ಈಗಾಗಲೇ ಹೇಳ್ತಿದ್ದಾರೆ, ಯಾಕೆ ಮಾಡಿದ್ರು ಅಂತಕ್ಕಂಥ ವಿಷಯಗಳು ಬಹಳಷ್ಟು ಕಾಡ್ತಾ ಇದೆ ಬಹಳಷ್ಟು ಜನರನ್ನ. ಗೊತ್ತಿಲ್ಲ ಗೆಳೆಯರೆ, ನನಗೆ ಒಂದು ಮುಂದಿನ ಒಂದು ವಿಡಿಯೋದಲ್ಲಿ ಆ ವಿಷಯಗಳನ್ನ ತಿಳಿಸ್ತಾ ಹೋಗ್ತೀನಿ, ಏನೆಲ್ಲ ಆಯಿತು, ಎಲ್ಲಿ ಆಯಿತು ಅಂತ ಹೇಳ್ಬಿಟ್ಟು. ಹಾಗೆಯೇ ಪಬ್ಲಿಕ್ ಒಪಿನಿಯನ್ನ ಕೂಡ ಈ ವಿಷಯವಾಗಿ ನಾನು ತೆಗೆದುಕೊಳ್ತೇನೆ, ಅದನ್ನು ಕೂಡ ನಿಮ್ಮ ಮುಂದೆ ತರ್ತೇನೆ, ಏನು ಅನಿಸಿದೆ ಅಂತ ಹೇಳ್ಬಿಟ್ಟು. ಈ ರೀತಿಯಾದಂಥ ವಿಷಯಗಳನ್ನ ಯಾರು ಸಮರ್ಥಿಸ್ಕೊಳ್ಬೇಡಿ. ಹಾಗೆಯೇ ಈ ಒಂದು ವಿಷಯದಲ್ಲಿ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ.